ಜಿಹಾದ್, ಜಿಹಾದಿಗಳು ಕೇಳಿ ಕೇಳಿ ಸಾಕಾಗಿರ್ಬೋದು. ಏನಿದು ಜಿಹಾದ್? ಮುಸಲ್ಮಾನರು ಜಿಹಾದಿಗಳ? ಖಂಡಿತ ಹೌದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಯುದ್ಧ ಮಾಡಿಲ್ವಾ? ಮಾಡಿದ್ದಾರೆ, ಬೇಕಾದಷ್ಟು ಯುದ್ಧ ಮಾಡಿದ್ದಾರೆ. ಆದರೆ ಬೇಕಾಬಿಟ್ಟಿ ಯುದ್ಧಗಳಲ್ಲ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಜಿಹಾದ್, ಜಿಹಾದಿಗಳು ಕೇಳಿ ಕೇಳಿ ಸಾಕಾಗಿರ್ಬೋದು. ಏನಿದು ಜಿಹಾದ್? ಇದು ಯಾವ ಭಾಷೆಯ ಪದ? ಇದರ ಅರ್ಥ ಏನು? ಮುಸಲ್ಮಾನರ ಜೊತೆಗೆ ಈ ಪದ ಯಾತಕ್ಕಾಗಿ ಅಂಟುಕೊಂಡಿದೆ? ನೋಡಿ, ಜಿಹಾದ್ ಅನ್ನೋದು ಅದು ಅರಬ್ಬಿ ಪದ. ಕುರ್ಆನ್ ಕೂಡ ಈ ಪದವನ್ನು ಉಲ್ಲೇಖಿಸಿದೆ. ಇದರ ಅರ್ಥ ತೀವ್ರ ಪ್ರಯತ್ನ ಅಥವಾ ಪರಿಶ್ರಮ ಅನ್ನೋದು. ಮುಸಲ್ಮಾನರ ಜೊತೆಗೆ ಯಾತಕ್ಕಾಗಿ ಈ ಜಿಹಾದ್ ಎಂಬುದು ಅಂಟಿಕೊಂಡಿದೆ? ಮುಸಲ್ಮಾನರು ಜಿಹಾದಿಗಳ? ಖಂಡಿತ ಹೌದು. ಯಾಕಂದರೆ ಎರಡು ರೀತಿಯ ಜಿಹಾದ್ ಇದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮುಂದಿಡುವ ಎರಡು ರೀತಿಯ ಜಿಹಾದ್. ಒಂದು ಜಿಹಾದುಲ್ ಅಕ್ಬರ್, ಜಿಹಾದುಲ್ ಅಸ್ಗರ್. ಅಂದರೆ ದೊಡ್ಡ ಜಿಹಾದ್, ಸಣ್ಣ ಜಿಹಾದ್. ದೊಡ್ಡ ಜಿಹಾದ್ ಯಾವುದಂದರೆ ಅರಿಷಡ್ ವರ್ಗಗಳನ್ನು ಗೆಲ್ಲುವುದೇ ದೊಡ್ಡ ಜಿಹಾದ್. ಅರಿಷಡ್ ವರ್ಗಗಳು ಅಂದರೆ ಕಾಮ, ಕ್ರೋಧ, ಮತ್ಸರ, ಈ ರೀತಿಯನ್ನು ಗೆಲ್ಲುವುದೇ ದೊಡ್ಡ ಜಿಹಾದ್ ಎಂಬುದನ್ನು ಇಸ್ಲಾಂ ಕಲಿಸ್ತದೆ. ಹಾಗಾಗಿ ಇದನ್ನು ಗೆಲ್ಲಬೇಕು. ಪ್ರತಿಯೊಬ್ಬ ಮುಸಲ್ಮಾನನು ಕೂಡ ಜಿಹಾದಿಯೇ ಈ ನಿಟ್ಟಿನಲ್ಲಿ. ಇನ್ನು ಸಣ್ಣ ಜಿಹಾದ್ ಯಾವುದಂದರೆ ಇಸ್ಲಾಂ ಮಾಡಿರುವಂತಹ ಯುದ್ಧಗಳು, ಪ್ರತಿರೋಧಗಳು, ಸೈನಿಕ ಕಾರ್ಯಾಚರಣೆಗಳೆಲ್ಲವನ್ನೂ ಕೂಡ ಸಣ್ಣ ಜಿಹಾದ್ ಎಂದು ವ್ಯಾಖ್ಯಾನಿಸಬಹುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಯುದ್ಧ ಮಾಡಿಲ್ವಾ? ಮಾಡಿದ್ದಾರೆ, ಬೇಕಾದಷ್ಟು ಯುದ್ಧ ಮಾಡಿದ್ದಾರೆ. ಆದರೆ ಬೇಕಾಬಿಟ್ಟಿ ಯುದ್ಧಗಳಲ್ಲ. ಈ ಜಿಹಾದ್ ಎನ್ನುವ ಹೆಸರಿನಲ್ಲಿ ಇಸ್ಲಾಮನ್ನು ಟೀಕೆ ಮಾಡುವ ಅಥವಾ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಯುದ್ಧದಾಹಿ ಎಂದು ವ್ಯಾಖ್ಯಾನಿಸುವ ಒಂದು ವಿಭಾಗ ಅದು ಹಿಂದಿನಿಂದಲೂ ಇದೆ. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಡೆಸಿದಂತಹ ಯುದ್ಧಗಳು ಅದು ಆತ್ಮರಕ್ಷಣೆಯ ಭಾಗವಾಗಿತ್ತು, ಪ್ರತಿರೋಧದ ಭಾಗವಾಗಿತ್ತು. ಹಿಜ್ರ 2ರಲ್ಲಿ ನಡೆದಂತಹ ಬದರ್ ಯುದ್ಧ ನೋಡೋದಾದರೆ ತಮ್ಮ ಸೊತ್ತುಗಳನ್ನೆಲ್ಲವನ್ನೂ ಕೂಡ ಕಬಳಿಸಿದ ಶತ್ರುಗಳಿಂದ ನ್ಯಾಯಯುತವಾಗಿ ಸೊತ್ತುಗಳನ್ನು ಹಿಂಪಡೆಯುವುದರ ಸಲುವಾಗಿತ್ತು. ಹಿಜರ 3ರಲ್ಲಿ ನಡೆದಂತಹ ಉಹುದ್ ಯುದ್ಧ ತಮ್ಮ ವಿರುದ್ಧ ಪ್ರತಿಕಾರ ತೀರಿಸಲು ಬಂದವರ ವಿರುದ್ಧ ಆತ್ಮರಕ್ಷಣೆಯಾಗಿತ್ತು. ಹಿಜರ 5ರಲ್ಲಿ ನಡೆದಂತಹ ಖಂದಕ್ ಯುದ್ಧ ಬಹುಸಂಖ್ಯಾತರಾದ ಶತ್ರುಗಳಿಂದ ತನ್ನ ಅನುಯಾಯಿಗಳನ್ನು ರಕ್ಷಿಸಲೋಸ್ಕರ ಯುದ್ಧಗಳನ್ನು ಮಾಡದೆ ಕಂದಕವನ್ನು ತೋಡಿ ನಡೆಸಿದಂತಹ ಪ್ರತಿರೋಧಗಳಾಗಿತ್ತು.
ಇಲ್ಲಿ ಎಲ್ಲೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಯುದ್ಧದಾಹವನ್ನು ನಮಗೆ ಕಾಣಲು ಸಾಧ್ಯವಿಲ್ಲ. ಮಕ್ಕಾದಲ್ಲಿ ಸುದೀರ್ಘ 13 ವರ್ಷಗಳ ಕಾಲ ನಿರಂತರ ಉಪಟಳವನ್ನು, ಸಹಿಸಲಾಸಾಧ್ಯವಾದ ನೋವುಗಳನ್ನು ಸಹಿಸಿದಂತಹ ಸಂದರ್ಭದಲ್ಲೂ ಕೂಡ ಕುರ್ಆನ್ ನಿರಂತರವಾಗಿ ಯುದ್ಧ ಮಾಡಬೇಡಿ ಎಂಬ ಸಂದೇಶವನ್ನು ನೀಡ್ತಲೇ ಇತ್ತು. ಮಕ್ಕ ಬಿಟ್ಟು ಮದೀನ ಹೋದ ಸಂದರ್ಭದಲ್ಲೂ ಕೂಡ ನಿರಂತರವಾದ ಉಪಟಳಗಳು ಉಂಟಾದಂತಹ ಸಂದರ್ಭದಲ್ಲಿ ಪ್ರತಿರೋಧಿಸಲು ಇಸ್ಲಾಂ ಅವಕಾಶ ನೀಡಿದೆ. ಹಾಗಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ಗಜ್ವತ್ ಸರಿಯತ್ ಅಂದರೆ ನೇರವಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಭಾಗವಹಿಸಿದ ಯುದ್ಧ, ಸೈನಿಕ ಕಾರ್ಯಾಚರಣೆಗಳನ್ನು ನಡೆಸಿದ ಅಂದರೆ ನೇರವಾಗಿ ಭಾಗವಹಿಸದ ಯುದ್ಧ, ಈ ರೀತಿ ಕಾಣ್ಬೋದು. ಈ ಯುದ್ಧಗಳು ಸುಮಾರು 80ರಷ್ಟು ನಡೆದಿದೆ. ಅಂದರೆ ಈ ಯುದ್ಧಗಳಲ್ಲಿ ಮಡಿದವರ ಸಂಖ್ಯೆ 1000ದಷ್ಟು ಮಾತ್ರ. ನಮ್ಮ ಮುಂದೆ ಕೋಟ್ಯಾಂತರ ಜನರು ಸತ್ತಂತಹ ಒಂದನೇ ಮಹಾಯುದ್ಧ, ಎರಡನೇ ಮಹಾಯುದ್ಧಗಳಿರುವಾಗ ಇಲ್ಲಿನ ಹಿಂದೂಗಳು ನಂಬುವಂತಹ ಮಹಾಭಾರತದ ಕುರುಕ್ಷೇತ್ರ ಯುದ್ಧ ಸುಮಾರು 18 ಅಕ್ಷೋಹಿಣಿ ಸೈನಿಕರನ್ನು ಕೊಲ್ಲಲಾದಂತಹ ಅಥವಾ ಅಷ್ಟು ಜನರು ಮೃತರಾದಂತಹ ಯುದ್ಧ. ಒಂದು ಅಕ್ಷೋಹಿಣಿ ಅಂದರೆ ಸುಮಾರು 1 ಲಕ್ಷದಷ್ಟು. ಅಂದರೆ ಇದರೆಲ್ಲ ಮೊತ್ತ ಲೆಕ್ಕಾಚಾರಗಳಲ್ಲಿ ಸುಮಾರು 45 ಲಕ್ಷಕ್ಕೂ ಮಿಕ್ಕ ಸೈನಿಕರು ಕೊಲ್ಲಲ್ಪಟ್ಟಂತಹ ಯುದ್ಧಗಳು ನಮ್ಮ ಮುಂದಿರುವಾಗ ಆ ಯುದ್ಧಗಳೆಲ್ಲವೂ ಕೂಡ ಹಿಂಸೆಯ ವಿರುದ್ಧ ಅಹಿಂಸೆಯ ಪರವಾಗಿದ್ದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ನ್ಯಾಯಯುತವಾದ ಕಾರ್ಯಾಚರಣೆಗಳು, ಈ ನ್ಯಾಯಯುತವಾದ ಜಿಹಾದುಗಳು ಯಾತಕ್ಕಾಗಿ ಎಂದು ವ್ಯಂಗ್ಯವಾಗಿ ಚಿತ್ರೀಕರಿಸಲ್ಪಡ್ತಾ ಇದೆ. ಅದು ಒಂದು ಸಮುದಾಯದ ಮೇಲಿರುವಂತಹ ಪೂರ್ವಾಗ್ರಹಗಳ ಭಾಗ ಮಾತ್ರ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಮುಖ ಅನುಯಾಯಿಗಳು, ಇಸ್ಲಾಮಿಕ್ ರಿಪಬ್ಲಿಕ್ಕಿನ ಮೊದಲ ಖಲೀಫರಾದಂತಹ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹು ಸೈನಿಕ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಹೇಳಿಕೊಡುವಂತಹ ಮಾತಿದೆ, ನೀವು ಯಾವುದೇ ಕಾರಣಕ್ಕೂ ಸೈನಿಕ ಕಾರ್ಯಾಚರಣೆಯ ವೇಳೆ ನೀವು ಅಪ್ರಾಪ್ತರನ್ನು ಕೊಲ್ಲಬೇಡಿ, ಮಹಿಳೆಯರಿಗೆ ಘಾಸಿಗೊಳಿಸಬೇಡಿ, ಪರಿಸರವನ್ನು ನಾಶಪಡಿಸಬೇಡಿ, ವೃದ್ಧರ ಮೇಲೆ ಎರಗಬೇಡಿ, ನಿಮ್ಮ ಜೊತೆ ಹೋರಾಡಲು ಬರುವವರೊಂದಿಗೆ ಮಾತ್ರ ಪ್ರತಿರೋಧವನ್ನು ನಡೆಸಿ. ಈ ರೀತಿಯ ಸುಂದರವಾದ ಯುದ್ಧ ನೀತಿಯನ್ನು ಇಸ್ಲಾಂ ಜಾರಿಗೊಳಿಸಿರುವಾಗ ಖಂಡಿತವಾಗಿಯೂ ಕೂಡ ಜಿಹಾದ್ ಎನ್ನುವ ಹೆಸರಿನಲ್ಲಿ ಅಥವಾ ಮುಸಲ್ಮಾನರು ಯುದ್ಧದಾಹಿಗಳು ಎಂಬ ಹೆಸರಿನಲ್ಲಿ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯುದ್ಧದಾಹಿ ಎಂಬ ಹೆಸರಿನಲ್ಲಿ ಚಿತ್ರೀಕರಿಸುವ ಬರಹಗಳು, ಭಾಷಣಗಳು, ವೇದಿಕೆಗಳೆಲ್ಲವೂ ಕೂಡ ಒಂದು ಧರ್ಮದ ವಿರುದ್ಧ ಇರುವ ಹಗೆತನದ ಸಾಧಿಸುವಿಕೆ ಮಾತ್ರ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಯುದ್ಧಗಳು ಮುಸ್ಲಿಮೇತರರ ವಿರುದ್ಧವಾಗಿತ್ತು ಎಂಬ ಅಪಪ್ರಚಾರವೂ ಕೂಡ ನಡೆಯುತ್ತಿದೆ.
ಅದು ಶುದ್ಧ ತಪ್ಪು, ಸುಳ್ಳು. ಯಾಕಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೊತೆಗೆ ಮದೀನದಲ್ಲಿ 3ರಷ್ಟು ಬರುವ ಯಹೂದಿ ಗೋತ್ರಗಳು ಒಪ್ಪಂದದೊಂದಿಗೆ ಬದುಕ್ತಾ ಇದ್ವು. ಅಲ್ಲಿ ಯಾವತ್ತೂ ಯುದ್ಧಗಳಿರಲಿಲ್ಲ. ಇಸ್ಲಾಮಿನ ಯುದ್ಧಗಳು ಧರ್ಮ ಧರ್ಮದ ನಡುವೆ ಅಲ್ಲ, ಧರ್ಮ ಮತ್ತು ಅಧರ್ಮದ ನಡುವೆ, ಸತ್ಯ ಮತ್ತು ಅಸತ್ಯದ ನಡುವೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲನಂತರ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಮಾಡಿದಂತಹ ಯುದ್ಧವಿದೆ. ಅದು ಸ್ವತಃ ತನ್ನ ಬೊಕ್ಕಸಕ್ಕೆ ಜಕಾತ್ ಸಂಪತ್ತನ್ನು ತಡೆದು ಹಿಡಿದಂತಹ ಮುಸಲ್ಮಾನರ ವಿರುದ್ಧವಾಗಿತ್ತು ಆ ಯುದ್ಧ. ನಕಲಿ ಪ್ರವಾದಿತ್ವವಾದವನ್ನು ವಾದಿಸಿದಂತಹ ಜನರ ವಿರುದ್ಧ, ಅವರು ಸ್ವತಃ ಮುಸಲ್ಮಾನರಾಗಿದ್ದರೂ ಕೂಡ ಅವರ ವಿರುದ್ಧ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅನುಯಾಯಿಗಳು ಯುದ್ಧ ನಡೆಸಿದ್ದಾರೆ. ಹಾಗಾಗಿ ಇದು ಧರ್ಮ ಧರ್ಮದ ನಡುವೆ ನಡೆದ ಯುದ್ಧಗಳು ಮಾತ್ರವಲ್ಲ, ಧರ್ಮ ಮತ್ತು ಅಧರ್ಮದ ನಡುವೆ, ಸತ್ಯ ಮತ್ತು ಅಸತ್ಯದ ನಡುವೆ, ಅವನು ಮುಸಲ್ಮಾನಾಗಲಿ ಮುಸಲ್ಮಾನೇತರನಾಗಿರಲಿ, ಆ ಸಂದರ್ಭಗಳೆಲ್ಲವೂ ಕೂಡ ಯುದ್ಧಗಳು ನಡೆದಿದೆ. ಈ ಯುದ್ಧಗಳೆಲ್ಲವೂ ಕೂಡ ದೇಶ ರಕ್ಷಣೆಯ ಭಾಗವಾಗಿತ್ತು. ಉದಾಹರಣೆಗೆ ಪಾಕಿಸ್ತಾನವನ್ನು ಭಾರತದ ರಕ್ಷಣೆಗೋಸ್ಕರ ಭಾರತ ಅಟ್ಯಾಕ್ ಮಾಡುತ್ತೆ. ಇನ್ನಿತರ ವಿಶ್ವದ ನಾನಾ ಕಡೆಗಳಲ್ಲಿ ಈ ರೀತಿಯ ಕಾರ್ಯಾಚರಣೆಗಳು ನಡೆಯುವುದಿದೆ. ಇದರ ನಡುವೆ ಫೆಲೆಸ್ತೀನ್ನ ಮುಗ್ಧ ಕಂದಮ್ಮಗಳನ್ನು ಹತ್ಯೆ ಮಾಡುವ ಇಸ್ರಾಯೇಲ್ನ ನರಪಿಶಾಚಿಗಳ ಜೊತೆ ನಿಂತವರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸೈನಿಕ ಕಾರ್ಯಾಚರಣೆಯನ್ನು ಗೇಲಿ ಮಾಡ್ತಾ ಇದ್ದಾರೆ, ಟೀಕಿಸ್ತಾ ಇದ್ದಾರೆ. ಅಂದರೆ ಇದರಲ್ಲಿರುವುದು ಕೇವಲ ಹಗೆತನದ ಸಾಧಿಸುವಿಕೆ ಮಾತ್ರ. ಇಸ್ಲಾಂ ಯಾವತ್ತೂ ಕೂಡ ಶಾಂತಿಯನ್ನೇ ಬೋಧಿಸಿದೆ. ಸಾಕಷ್ಟು ಸಂದರ್ಭಗಳಲ್ಲಿ ಶಾಂತಿ ಒಪ್ಪಂದಕ್ಕಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಸಹಿ ಹಾಕಿದ್ದಾರೆ. ಹುದೈಬಿಯ ಒಪ್ಪಂದ ಅಥವಾ ಹುದೈಬಿಯ ಕರಾರು ನೀವು ನೋಡುವುದಾದರೆ ಆ ಒಪ್ಪಂದಗಳೆಲ್ಲವೂ ಕೂಡ ಮುಸಲ್ಮಾನರಿಗೆ ಪ್ರತಿಕೂಲವಾಗಿದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅದಕ್ಕೆ ಸಹಿ ಹಾಕಿದರು. ಒಂದೇ ಒಂದು ಕಾರಣಕ್ಕೆ, ಅದರಲ್ಲಿ ಮುಂದಿನ 10 ವರ್ಷಗಳ ಕಾಲ ಯುದ್ಧ ಬೇಡ ಎಂಬ ಅಂಶವಿತ್ತು. ಈ ರೀತಿ ಸಾಕಷ್ಟು ಪ್ರಮಾಣದಲ್ಲಿ ಯುದ್ಧವನ್ನು ನಿರುತ್ಸಾಹಗೊಳಿಸಿದ ಇಸ್ಲಾಂ, ಎರಡೂ ಬಣಗಳ ನಡುವೆ ಯುದ್ಧಗಳು ಸಂಘಟಿಸುವುದೆಂದರೆ ಕೇವಲ ಒಂದು ಬಣದ ಪ್ರಚೋದನೆ ಮಾತ್ರವಲ್ಲ, ಎರಡೂ ಬಣಗಳು ಯುದ್ಧಕ್ಕೆ ಸನ್ನಾಹವಾದಂತಹ ಸಂದರ್ಭದಲ್ಲಿ ಅತ್ಯಂತ ತಂತ್ರಪೂರ್ವಕವಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಯುದ್ಧಗಳು ನಡೆಸಿದ್ದಾರೆ. ಆ ಯುದ್ಧಗಳ ಮೊತ್ತ ಅಂದರೆ ಸುಮಾರು 80ರಷ್ಟು ಯುದ್ಧಗಳಲ್ಲಿ ಮಡಿದವರ ಸಂಖ್ಯೆ 1000ದಷ್ಟು ಮಾತ್ರ ಇರುವಾಗ, ನಮ್ಮಡೆ ನಡುವಂತಹ 1ನೇ 2ನೇ ಜಾಗತಿಕ ಮಹಾಯುದ್ಧಗಳು, ಕುರುಕ್ಷೇತ್ರ ಯುದ್ಧಗಳು, ಈ ರೀತಿ ಯಾವುದೇ ಯುದ್ಧಗಳಿದ್ದರೂ ಕೂಡ ಅಲ್ಲಿ ಮಡಿದವರ ಸಂಖ್ಯೆಯನ್ನು ತಾಳೆ ನೋಡುವುದಾದರೆ ಇಸ್ಲಾಂ ಮನುಷ್ಯರನ್ನು ಕೊಲ್ಲುವುದಕ್ಕೆ, ಇಸ್ಲಾಂ ಮನುಷ್ಯತ್ವ ವಿರುದ್ಧ ಕಾರ್ಯಾಚರಣೆಗೆ ಯಾವತ್ತೂ ಕೂಡ ಪ್ರೋತ್ಸಾಹ ನೀಡಿಲ್ಲ. ಯುದ್ಧದ ಮೂಲಕವೂ ಕೂಡ ಮನುಷ್ಯತ್ವವನ್ನು ಕಲಿಸುವಂತಹ ಕ್ರಮವನ್ನು ಇಸ್ಲಾಂ ಬೆಂಬಲಿಸಿದೆ, ಪ್ರೋತ್ಸಾಹಿಸಿದೆ. ಹಾಗಾಗಿ ಈ ರೀತಿಯ ಕಪೋಲ ಕಲ್ಪಿತ ವಿಚಾರಗಳೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದುದು ಎಂಬ ಅಂಶವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಧನ್ಯವಾದಗಳು.